ಎಸ್.ಎಸ್.ಎಲ್.ಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆಗೈದ ಕುಮಾರಿ ಸ್ನೇಹಾ ಕೊಡಗನೂರ್ಗೆ ಕರವೇ ಗಜಸೇನೆ ಕಾರ್ಯಕರ್ತರು ಸನ್ಮಾನಿಸಿ ಶುಭ ಹಾರೈಸಿದರು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿಯ ಕುಮಾರಿ ಸ್ನೇಹಾ ಪರಶುರಾಮ್ ಕೊಡಗನೂರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಲಾದಗಿಯಲ್ಲಿ ವಿದ್ಯಾರ್ಥಿನಿ. ಸರ್ಕಾರಿ ಶಾಲೆಯಲ್ಲಿ ಕಲಿತು ಖಾಸಗಿ ಶಾಲೆಗಳ ವಿದ್ಯಾರ್ಥಿಗಳಿಗಿಂತ ತಾನೇನು ಕಡಿಮೆ ಇಲ್ಲ ಎನ್ನುವ ಹಾಗೆ 2024-25ನೇ ಎಸ್.ಎಸ್.ಎಲ್.ಸಿ ಪರೀಕ್ಷೆಯಲ್ಲಿ 565, ಶೇ.90.4 ಅಂಕಗಳನ್ನು ಪಡೆದು ಕಲಿತ ಶಾಲೆಗೆ, ತಂದೆ ತಾಯಿಗೆ ಹಾಗೂ ಕೊಡಗನೂರ ಕುಟುಂಬಕ್ಕೆ ಮತ್ತು ರಬಕವಿ ನಗರಕ್ಕೆ ಕೀರ್ತಿ ತಂದಿದ್ದಾಳೆ. ಕನ್ನಡದಲ್ಲಿ 125, ಇಂಗ್ಲಿಷ್ನಲ್ಲಿ 97, ಹಿಂದಿ 99, ಗಣಿತ 67, ವಿಜ್ಞಾನ 87, ಸಮಾಜ ವಿಜ್ಞಾನ 90 ಅಂಕಗಳನ್ನು ಪಡೆದು ಉತ್ತಮ ಫಲಿತಾಂಶ ಗಿಟ್ಟಿಸಿಕೊಂಡ ಸ್ನೇಹಳ ಸಾಧನೆಗೆ ತಾಯಿ ಸುಮಿತ್ರಾ, ತಂದೆ ಪರಶುರಾಮ್, ಅಜ್ಜಿ ಚಂದ್ರವ್ವ, ಅತ್ತೆ ನಾಗರತ್ನ, ದೊಡ್ಡಪ್ಪಂದಿರಾದ ಸದಾಶಿವ್, ಹಣಮಂತ ಹಾಗೂ ಸಹೋದರ ಸಮರ್ಥ, ಮಲ್ಲಿಕಾರ್ಜುನ್, ಶ್ರೀಶೈಲ, ಸಹೋದರಿ ಸಾಕ್ಷಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿನಿಯ ಈ ಸಾಧನೆಗೆ ಮೆಚ್ಚಿದ ಕರವೇ ಗಜಸೇನೆ ಕಾರ್ಯಕರ್ತರು ವಿದ್ಯಾರ್ಥಿನಿ ಮನೆಗೆ ಆಗಮಿಸಿ ಇಂತಹ ಪ್ರತಿಭೆಗಳು ಮತ್ತಷ್ಟು ಹೊರಹೊಮ್ಮಲಿ ಹಾಗೂ ಭಾವಿ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಲಿ ಎಂದು ಸನ್ಮಾನಿಸಿ ಗೌರವಿಸುವುದರೊಂದಿಗೆ ಪ್ರೋತ್ಸಾಹಿಸಿದರು. ಮುಂದೆ ಪಿಯುಸಿಯಲ್ಲಿ ವಿಜ್ಞಾನ ವಿಭಾಗ ಆಯ್ಕೆ ಮಾಡಿಕೊಂಡು ನರ್ಸಿಂಗ್ ಓದುವುದಾಗಿ ವಿದ್ಯಾರ್ಥಿನಿ ಪತ್ರಿಕೆ ಹಾಗೂ ವಾಹಿನಿಗೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರವೇ ಗಜಸೇನೆ ತಾಲೂಕು ಅಧ್ಯಕ್ಷ ಮಹಮ್ಮದ್ ಹುಸೇನ್ ಲಂಗೇರಿ ಮಾತನಾಡಿ, ಸಹೋದರಿ ಸ್ನೇಹ ಕನ್ನಡ ವಿಷಯಕ್ಕೆ 125ಕ್ಕೆ 125 ಅಂಕ ಪಡೆದುಕೊಂಡಿದ್ದು ನಮಗೆಲ್ಲರಿಗೂ ತುಂಬ ಖುಷಿ ತಂದಿದೆ. ಮುಂದೆ ಇದೇ ರೀತಿ ಎಲ್ಲ ವಿಷಯಗಳಲ್ಲಿ ಗರಿಷ್ಠ ಅಂಕ ಪಡೆದು ಉನ್ನತ ಹುದ್ದೆ ಅಲಂಕರಿಸಿ ಸಮಾಜ ಸೇವೆ ಮಾಡಿ ತಂದೆ ತಾಯಿ ಹಾಗೂ ಮನೆತನದ ಕೀರ್ತಿ ಬಾನೆತ್ತರಕ್ಕೆ ಒಯ್ಯಬೇಕು, ನಿನ್ನ ಭವಿಷ್ಯ ಉಜ್ವಲವಾಗಬೇಕು ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕರವೇ ಗಜಸೇನೆ ಕಾರ್ಯಕರ್ತರಾದ ಕಾಡು ಜಿರಾಳಿ, ಪರಶುರಾಮ್ ಬೆಕ್ಕೇರಿ, ರಾಜು ಪಾತ್ರೋಟ್, ಖಲೀಲ್ ಜಾನ್ವೇಕರ್, ಉಮೇಶ್ ಪಾತ್ರೋಟ್, ಸಚಿನ್ ವಾಗ್ಮೋರೆ, ಉಮೇಶ್ ಸೌದಿ ಹಾಗೂ ಪತ್ರಕರ್ತ ಸುಭಾಷ್ ತಳವಾರ್ ಮತ್ತು ವಿದ್ಯಾರ್ಥಿನಿ ಕುಟುಂಬಸ್ಥರು ಉಪಸ್ಥಿತರಿದ್ದರು. News bureau, Shanur Golambavi.
ಚಾಲು ಮಾಡೇನ ಹೇಳ.
ತಂಗಿ, ನೀ ಏನು ಕಲಿಬೇಕು? ಸೈನ್ಸ್. ಮುಂದೆ ಏನಾಗಬೇಕು?
ನರ್ಸಿಂಗ್ ಕಲ್ತು
ಹಾಂ, ಮುಂದೆ ಎಲ್ಲರೂ ನೀವು ಒಟ್ಟು ಒಳ್ಳೇದು ಮಾಡೋದಕ್ಕೆ ಅನ್ನುವಂಥ ನಿನ್ನ ತಲೆ ಒಳಗೈತಿ. ಅಲ್ವಾ? ಹೆಂಗ ದೇವ್ರು ನೀನು ಹೆಂಗ ಚಲೋ ಇಡ್ಲಿ. ನೀನು ಯಾವತ್ತೂ ನಿನ್ನ ಜೋಡಿ ನಾವು ಅದೇವಿ, ಅಂಜಬೇಡ. ನಿಮ್ಮ ತಂದೆ ತಾಯಿ ಹಂಗಾದ್ರೆ ನೀನು ಅಂಜಬೇಡ. ನಾವೆಲ್ಲರೂ ನಿನ್ನ ಬಳಗನವ್ರದೇವು, ಓನಿ ಬೇಡ, ಎಲ್ಲ ನಿನ್ನ ಬಳಗ. ಕರ್ನಾಟಕ ರಕ್ಷಣಾ ವೇದಿಕೆ ಆಗಲಿ, ಎಲ್ಲರೂ ಆಗಲಿ, ನಿನ್ನಿಂದ ಯಾವತ್ತೂ ನಾವು ನಮ್ಮಲ್ಲಿ ಯಾವಾಗೂ ಬರಂಗಿಲ್ಲ. ನೀನೇನೋ ಅಡಚಣೆ ತಕ್ಷಣ ಮಾಡು, ನಮಗೆ ಹೇಳು, ನಾವು ಯಾವತ್ತೂ ನಿನ್ನ ಜೋಡಿ ಇರ್ತೀವಿ.
Thank you.
ಎಲ್ಲಿ ವತಿಯಿಂದ ಸ್ನೇಹ ಅನ್ನುವ ಒಂದು ಮಗುವಿಗೆ ಮೊರಾರ್ಜಿ ದೇಸಾಯಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕಲಿತು 597, 565 ಮಾರ್ಕಸನ್ನು ತಗೊಂಡು ಈ ಸಾಧನೆಯ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇಂಥ ಮಕ್ಕಳು ಭಾಳ ಕಮ್ಮಿ.
565.
ಇವರ ತಂದೆ ತಾಯಿ ಆಟೋ ರಿಕ್ಷಾ ನಡೆಸಿ ಅವರು ಕೂಲಿ ಕಾರ್ಮಿಕ ಮಾಡಿ ಈ ತಂಗಿಯನ್ನು ಭಾಳ ಇದರಿಂದ ಭಾಳ ಕಲ್ಸಾಕತ್ತಾರ. ಈಕೆ ತಂಗಿ ಮುಂದೆ ಏನಾರ ಆಗಿ ಬೆಳಿಬೇಕಂತ ಭಾಳ ಹಠವನ್ನು ಛಲವನ್ನು ಹಿಡಿದು ಇವ್ರು ಈಕೆ ಎಲ್ಲ ತಂಗಿ ಭಾಳ ಹಗಲಿ ರಾತ್ರಿ ಇವೆಲ್ಲ ಕನಸಿನಾಗ ನೋಡಿ ಮೊರಾರ್ಜಿ ದೇಸಾಯಿಯಲ್ಲಿ ಶಾಲೆ ಕಲ್ತು ಈ ಸಾಧನೆಯನ್ನು ಮಾಡ್ಯಾಳು. 565 ಮಾರ್ಕಸ್ ತಗೊಂಡು ಭಾಳ ಒಳ್ಳೆ ಕೆಲಸ ಮಾಡಿ ತಾಯಿ ಭುವನೇಶ್ವರಿ ಹಿಂಗ ಆಕಿಗೆ ತಾಯಿಗೆ ಹಿಂಗ ಮುಂದೆ ಬೆಳ್ಕೊತ ಹೋಗ್ಲಿ, ಮುಂದೆ ಚಲೋ ಆಗಲಿ. ಹೆಚ್ಚಿನ ರೀತಿಯಿಂದ ನಮ್ಮ ಸಂಘಟನೆ ವತಿಯಿಂದ ಏನಾರೇ ಎಲ್ಲ ಅಡಚಣೆ ಆದರೂ ಅದಕ್ಕೆ ನಾವು ನಿಮಗೆ ಯಾವತ್ತೂ ನಿಮ್ಮ ಜೋಡಿ ಸಪೋರ್ಟ್ ಮಾಡ್ತೀವಿ. ಎಲ್ಲರೂ ಕೂಡಿಸಿ ಎಲ್ಲರ ಪುಣ್ಯದಿಂದ, ಭಾಗೀರಥಿ ಪುಣ್ಯದಿಂದ ನಿಮ್ಗೆ ಒಳ್ಳೇದಾಗಲಿ. ತಾಯಿ ತಂದೆ ತಾಯಿ ಎಲ್ಲರೂ ಅನುಕೂಲ ಆಗಲಿ. ಜೈ ಹಿಂದ್, ಜೈ ತಾಯಿ ಭುವನೇಶ್ವರಿ.
ಕುಮಾರಿ ಸ್ನೇಹ ಪರಶುರಾಮ್ ಕೊಡಗನೂರು ವಿದ್ಯಾರ್ಥಿನಿ ಸರ್ಕಾರಿ ಶಾಲೆಯಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಕಲಾದಿಗೆಯಲ್ಲಿ ವ್ಯಾಸಂಗ ಮಾಡಿ 6ನೇ ತರಗತಿಯಿಂದ ವ್ಯಾಸಂಗ ಮಾಡಿ 10ನೇ ತರಗತಿವರೆಗೆ ಕಳೆದ 2024-25ನೇ ಸಾಲಿನ SSLC ಪರೀಕ್ಷೆಯಲ್ಲಿ ಶೇಕಡ 90ರಷ್ಟು ಅಂಕಗಳನ್ನು ಪಡೆದು ತಮ್ಮ ಮನೆ ಶಾಲೆಗೆ ಮತ್ತು ತಮ್ಮ ಮನೆಗೆ ಕೀರ್ತಿಯನ್ನು ತಂದಿರ್ತಾರೆ. ವಿದ್ಯಾರ್ಥಿನಿಯ ಈ ಸಾಧನೆಯನ್ನು ಮೆಚ್ಚಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಗಜಸೇನೆಯವರು ವಿದ್ಯಾರ್ಥಿನಿಯ ಮನೆಗೆ ಆಗಮಿಸಿ ಆಕೆಗೆ ಸನ್ಮಾನ ಮಾಡಿದ್ದು ಅವರ ಕಾರ್ಯ ತುಂಬ ಶ್ಲಾಘನೀಯ. ಇಂತಹ ಕಾರ್ಯಗಳನ್ನು ಇವರು ರಕ್ಷಣಾ ವೇದಿಕೆಯವರು ಬಡ ವಿದ್ಯಾರ್ಥಿಗಳಿಗೆ ಮಾಡ್ತಾ ಇರಲಿ. ಮುಂದೆ ಇಂಥ ಬಡ ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗದಲ್ಲಿ ಉನ್ನತ ಸ್ಥಾನವನ್ನು ಪಡ್ಕೊಳ್ಳಿ ಅಂತ ಹೇಳಿ ಆ ವಿದ್ಯಾರ್ಥಿನಿಗೆ ಶುಭ ಹಾರೈಸಿ ಜೈ ಕರ್ನಾಟಕ.
ತಂಗಿ ಇದ್ರ ಹೆಚ್ಚು ಬೆಳಿ.
ಯಾ ತಂಗಿ ಮಾತಾಡ್ತಾವ.
ತಂಗಿ ನೀವೊಂದು ಎರಡು ಮಾತು ಮಾಡು. ನಿಮ್ಮ ಮುಂದೆ ಏನು ಕಲಿಬೇಕಂತ ನಾ ಕೇಳ್ತೇನೆ.
ಎರಡೇ ಮಾತಾಡಪ್ಪ ಎದ್ದು.
ಯಾರು ಮಾಡ್ತೀಯ?
ಹಾಂ.
ಎರಡು.